नेन हलो सवेल तारीख़ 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 ನಾವು ಹೇಳೋದು ಈಗ ಮೂರನೇ ತಾರೀಕು ಕಾಟೇರ ಚಿತ್ರದ ಒಂದು ಯಶಸ್ವಿಯ ಒಂದು ಸೆಲೆಬ್ರಿಟಿ ಶೋ ಮಾಡಿದ್ದ ಅದು ಆ ಸಂದರ್ಭದಲ್ಲಿ ಚಿತ್ರರಂಗದ ಹಿರಿಯರು ಗಣ್ಯ ವ್ಯಕ್ತಿಗಳನ್ನ ನಾವು ಕರ್ತಿದ್ದೇವೆ ಕರೆದಾಗ ಚಿತ್ರ ನೋಡಿಕೊಂಡು ಹೊರಡೋವಾಗ ತುಂಬ ಲೇಟ್ ಆಗ್ತಾ ಇತ್ತು ನಾನೇ ರಿಕ್ವೆಸ್ಟ್ ಮಾಡಿದೆ ಎಲ್ಲ ಹೊರ್ಡ್ತಾ ಇದ್ದೀರ ಊಟ ಮಾಡ್ಕೊಂಡು ಹೋಗಿ ಅಂತ ನಾನೇ ತುಂಬ ಲೇಟ್ ಆಗಿತ್ತು ಅಂತ ತಕ್ಷಣ ಹೊಟ್ಬಿಟ್ಟಿದ್ರು ಸೊ ನಾನು ಧನಂಜಯ ಅವರು ಸತೀಶ್ ಆಗ್ಬೋದು ಅಭಿಷೇಕ್ ಅವರಲ್ಲ ಇದ್ದಾಗ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿದೆ ಅಲ್ಲಿ ಜಟ್ಲಾಗಿ ನಿಮ್ಮ ಅಂದರೆ ಓನರ್ ನಮ್ಮ ಜಗದೀಶ್ ಅವರು ನಮ್ಮ ಚಿತ್ರರಂಗದವ್ರು ಕಲಿಯೋಗಿ ಈ ಆಸು ಅವರು ಬಂದಿದ್ರು ನಮ್ಮ ಜೊತೆಯಲ್ಲಿ ನಾನು ರಿಕ್ವೆಸ್ಟ್ ಮಾಡಿದೆ ನಿಮ್ಮ ಹೋಟ್ಲಲ್ಲಿ ಒಂದು ಊಟಕ್ಕೆ ವ್ಯವಸ್ಥೆ ಮಾಡಿಕೊಡಿ ಎಲ್ಲ ದಯ್ಯೋ ಬನ್ನಿಯೋಣ ಅಂತಂದರೆ ಏನು ಪ್ಲ್ಯಾಂಡ್ ಆಗಿ ನಾವೇನು ಪಾರ್ಟಿ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ ನಮಗೆ ಆ ಒಂದು ಉದ್ದೇಶದಲ್ಲಿ ನಾನು ಇವ್ರನ್ನೆಲ್ಲ ಕರ್ಕೊಂಡೋಗೋದು ದರ್ಶನ್ ಫೋನ್ ಮಾಡಿ ದರ್ಶನ್ ಬಂದರು ಆಮೇಲೆ ಇವರೆಲ್ಲ ಅವರೇ ಬನ್ನಿ ಅಂತ ಅವ್ರು ವಾ ಓದೋರು ವಾಪಸ್ ಬಂದರು ಬಂದ ಮೇಲೆ ಒಂದು ಊಟದ ವ್ಯವಸ್ಥೆ ಮಾಡಬೇಕು ಅಂದರೆ ಆ ಸಿಬ್ಬಂದಿಗಳೆಲ್ಲ ಹೊಡ್ಬಿಟ್ಟಿದ್ರು ಜಟ್ಲಾಗಲ್ಲಿ ಹೋದ್ಮೇಲೆ ಪಾಪ ಅವ್ರನ್ನ ಕರೆಸಿ ತಿರ್ಗ ಎಷ್ಟು ಆಗುತ್ತೋ ಅಷ್ಟು ಊಟ ತಿಂಡಿ ಕೊಡೋದಕ್ಕೆ ಲೇಟ್ ಆಯಿತು ಆ ಲೇಟ್ ಆಗಿದ್ದ ಅಷ್ಟೇ ಹೊರ್ತು ಮಿಕ್ಕಿದ್ದ ಯಾವುದೇ ತರದ ಊಟ ಮಾಡ್ಕೊಂಡು ನಾವು ಹೊಟ್ಟಿದ್ದೀವಿ ಒಂದು ಚಿಕ್ಕ ಗಲಾಟೆ ಗಲಭೆ ಇಲ್ಲದೆ ಅಕ್ಕಪಕ್ಕ ಯಾರಿಗೂ ತೊಂದರೆ ಆಗ್ದಂಗೆ ಮತ್ತೆ ಸಾರ್ವಜನಿಕರಿಗೆ ಏನು ತೊಂದರೆ ಆಗುತ್ತ ಎಲ್ಲ ತರಹದ್ದು ಗಮನ ದರ್ಶನ ಅವ್ರು ಕೇಳ ಯಾರು ಆಗಿಲ್ಲ ಆ ಸಂದರ್ಭದಲ್ಲಿ ನಮ್ಮನ್ನ ಯಾವ ಅಬಕಾರಿ ಅಧಿಕಾರಿಗಳಾಗ್ಬೋದು ಇಲ್ಲ ಪೊಲೀಸ್ ಅವರಾಗ್ಲಿ ಯಾರು ಬಂದು ನಮ್ಮನ್ನ ಲೇಟ್ ಆಗಿದೆ ಅಂತ ಯಾರು ನಮ್ಗೆ ಕೇಳಲಿಲ್ಲ ಇಲ್ಲ ಹೇಳೂ ಇಲ್ಲ ನಮಗೂ ಗೊತ್ತಿಲ್ಲ ಇದು ಸೊ ಊಟ ಮಾಡ್ಕೊಂಡು ನಾವು ಹೊಟ್ಟಿದ್ವಿ ನಡೆದಿದ್ದು ಇದಾಗಿದ್ದಕ್ಕೆ ನಮಗೆ ನಾವು ಗ್ರಾಹಕರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ತರಹದ ವೈಲೇಷನ್ ಆಗಿದೆ ರೂಲ್ಸ್ ಬೇಕಾರೆ ನಾವು ನ್ಯಾಯಕ್ಕೆ ತಲೆ ಬಾಗಲೇಬೇಕು ಎರಡನೇ ಮಾಡಿಲ್ಲ ನ್ಯಾಯ ತಲೆ ನಾವು ಬಟ್ ಗ್ರಾಹಕರಿಗೆ ಇದೇ ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್ ಗ್ರಾಹಕರಿಗೆ ನೋಟಿಸ್ ಕೊಟ್ಟು ತಾನೆಗೆ ಕರೆಸಿ ಈ ತರ ಒಂದು ಸ್ಟೇಟ್ಮೆಂಟ್ ತಗೋಬೇಕು ಅನ್ನೋದು ಎಷ್ಟು ನಮ್ಗೆ ಗೊತ್ತಿಲ್ಲ ಅದು ಅಂದ್ರೆ ಒಂದು ಗಂಟೆ ಮೇಲೆ ಬಾರಲ್ಲಿ ಕೂತ್ಕೊಂಡಿರೋರಿಗೆಲ್ಲ ಇಲ್ಲಿವರೆಗೂ ಎಷ್ಟು ಜನಕ್ಕೆ ನೀವು ಈ ಥರ ನೋಟಿಸ್ ಕೊಟ್ಟು ಕರ್ಸ್ಕೊಂಡು ಸ್ಟೇಟ್ಮೆಂಟ್ ಮಾಡಿದ್ದೀರಾ ನಮಗೆ ಗೊತ್ತಿಲ್ಲ ಅದನ್ನ ನೀವೇ ಕೇಳ್ಕೊಳ್ಳಿ ಮಾಧ್ಯಮ ನೀವು ಕೇಳ್ಬೇಕು ನೀವು ಬರ್ತೀನಿ ಈಗ ನೀವು ನೀವು ಬುದ್ಧಿವಂತರು ನಮಗಿಂತ ಜಾಸ್ತಿ ನಿಮ್ಗೆ ಅರಿವಿದೆ ನೋಟಿಸ್ ನಿಮ್ಮ ಪ್ರಶ್ನೆಗೆ ನಿಮ್ಮಲ್ಲೇ ಉತ್ತರ ಇದೆ ಇದರಿಂದ ಯಾರಿದ್ದಾರೆ ಅನ್ನೋದು ನನಗೂ ಗೊತ್ತಿದೆ ಒಬ್ಬ ದರ್ಶನ್ ಅನ್ನೋರ್ನ ಒಂದು ಚಿತ್ರ ಇಟ್ಟಾಗಿದ್ದ ತಕ್ಷಣ ಒಂದು ಚಿತ್ರ ದೊಡ್ಡ ಈ ನಮ್ಮ ರಾಜ್ಯದಲ್ಲಿ ದೊಡ್ಡ ಸಕ್ಸಸ್ ಆಗಿದ್ದಕ್ಕೆ ಆ ಒಂದು ಹೆಸರಿಗೆ ಮಸಿ ಬೆಳಿಬೇಕು ಅಂತ ಯಾರ್ಯಾರು ಏನೇನ್ ಮಾಡಿದಾರೋ ನನಗೆ ಗೊತ್ತಿದೆ ಅರ್ಥ ಆಯ್ತಾ ಇಂಥ ಒಂದು ಈ ಸಂದರ್ಭದಲ್ಲಿ ಒಂದು ಚಿತ್ರ ಯಶಸ್ವಿ ಆಗದೆ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಮುಖ್ಯ ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ದರ್ಶನ್ ಮೇಲೆ ಯಾಕೆ ಟಾರ್ಗೆಟ್ ಮಾಡಬೇಕು ದರ್ಶನ್ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಇದರಿಂದ ಯಾರಿದಾರೋ ನನಗೆ ಗೊತ್ತಿದ್ರು ನಾನು ಹೇಳಕ್ ಹೋಗೋದಿಲ್ಲ ದಯವಿಟ್ಟು ಇದನ್ನ ಇಲ್ಲಿಗೆ ಇಲ್ಲಿಗೆ ನಿಲ್ಲಿಸಿ ಅದು ನಿಮ್ಗೂ ಗೊತ್ತು ನನಗೂ ಗೊತ್ತು ಇಡೀ ರಾಜ್ಯ ಜನಕ್ಕೆ ಗೊತ್ತು ಕೊಟ್ಟಿದ್ರು ಅಲ್ಲಿ ಒಂದಷ್ಟು ಅಂಶಗಳನ್ನ ಪೊಲೀಸರು ಮೆನ್ಷನ್ ಮಾಡಿ ಎಲ್ಲರ ಹೆಸರಿಗೂ ಕೊಟ್ಟಿದ್ರು ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರ ಅಥವಾ ಬೇರೆ ನಾರ್ಮಲ್ ಆಗಿ ಸುಮ್ಮನೆ ಕೇಳಿಕೆ ಮಾಡಿ ಕಳ್ಸಿದ್ರ ಅದಕ್ಕೆ ನಿಮ್ಮ ಉತ್ತರಗಳು ಏನಾಗಿದೆ ಅದೆಲ್ಲ ಸ್ಟೇಟ್ಮೆಂಟ್ ಆಗಿದೆ ಯಾಕಂದ್ರೆ ನಮಗೆ ಪೊಲೀಸ್ ಸ್ಟೇಟ್ಮೆಂಟ್ ನಾವು ಕೊಡೋಕ್ಕಾಗಲ್ಲ ಆಚೆ ಅವರೇ ಸ್ಟೇಟ್ಮೆಂಟ್ ಏನು ಮಾಡಿದೀವಿ ಅನ್ನೋದು ಅವ್ರು ಬಿಡುಗಡೆ ಮಾಡ್ತಾರೆ ಯಾಕಂದ್ರೆ ನಾನು ಕೊಟ್ಟ ತಪ್ಪಾಗುತ್ತೆ ಅದು ಸೊ ನಾನು ಹೇಳೋದು ಇಷ್ಟೇ ದಯವಿಟ್ಟು ಕನ್ನಡ ಚಿತ್ರರಂಗದಲ್ಲಿ ಯಾವ್ದಾರ ನಮ್ದೇ ಅಲ್ಲ ಇಡೀ ದರ್ಶನ್ ಒಬ್ಬರ ಎಲ್ಲಾ ಚಿತ್ರಗಳು ಚೆನ್ನಾಗಿ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ದು ಇವ್ ನೋಡಿ ಇವರೆಲ್ಲಾರು ಸತೀಶ್ ಆಗ್ಬೋದು ಚಿಕ್ಕಣ್ಣ ಆಗ್ಬೋದು ಧನಂಜಯ ಆಗ್ಬೋದು ನಮ್ಮ ಅಭಿಷೇಕ್ ಅಂಬರೀಷರ್ ಆಗ್ಬೋದು ನಿಮ್ ಎಲ್ರಿಗೂ ಗೊತ್ತಿರಂಗೆ ಒಬ್ಬ ದರ್ಶನ್ ಅನ್ನೋರು ಒಂದ್ ಹತ್ತು ಜನ ನಾಯಕ ನಟಗಳನ್ನ ಹುಟ್ಟಾಗ್ಬೇಕು ಅಲ್ಲ ಒಟ್ಟಿರೋರು ಒಂದೊಳ್ಳೆ ಸ್ಥಾನಮಾನಕ್ಕೆ ತರಬೇಕು ಅವ್ರಿಗೆ ಅನ್ನೋ ಪ್ರಯತ್ನ ಪಡ್ತಾ ವ್ಯಕ್ತಿಗೆ ಅವ್ರ ಇಮೇಜ್ನ ಅವ್ರ ಹೆಸನ್ನ ಭಂಗ ಮಾಡೋದಿದೆಯಲ್ಲ ಅದನ್ನ ನಾನಲ್ಲ ಇಡೀ ದೀಪಸ್

ಕಾನೂನ್ ಇದೆ ನಾವ್ಯಾವುದೋ ಲೀಗಲ್ ಆಗಿ ಇನ್ನು ಮುಂದಕ್ಕೆ ನಮ್ಮ ಮೇಲೆ ಬೇರೆ ಯಾವ ತರದನ್ನ ಆಕ್ಷನ್ ತಗೊಂಡ್ರೆ ನಾವು ಕಾನೂನ್ಗೆ ಹೋಗ್ಲೇಬೇಕಾಗುತ್ತೆ ಹೌದು ಪ್ರಶ್ನೆ ಮಾಡಿದ್ದೀವಿ ಅದನ್ನ ಅವ್ರಿಗೆ ಬಿಟ್ಟಿದ್ದೀವಿ ಅದಕ್ಕೆ ಜನಗಳ್ ಬಿಟ್ಟಿದ್ದೀವಿ ನಿಮ್ ಪ್ರಶ್ನೆಗೆ ಜನ ಉತ್ತರ ಕೊಡ್ಲಿ ಯಾಕೆ ಇಲಾಖೆ ಸರ್ಕಾರ ಎರಡು ಒಂದೇ ನಾನು ಹೇಳೋದು ಇದಕ್ಕೆ ಮೇಲೆ ಇದಕ್ಕೆ ಮೇಲೆ ಏನಾದ್ರೂ ತಿರ್ಗಾ ನಮ್ಮ ಮೇಲೆ ಆಕ್ಷನ್ ತಗೋತೀವಿ ಅನ್ನೋದೇನ ಬಂದ್ರೆ ಡೆಫಿನೆಟ್ ಆಗಿ ನಾವು ನಮ್ಮ ನ್ಯಾಯ ನ್ಯಾಯ ಹೋಗ್ಲೇಬೇಕಾಗುತ್ತೆ ಆ ಸಂದರ್ಭದಲ್ಲಿ ಸುಮ್ ಸುಮ್ಮನೆ ನಾವು ಅದಕ್ಕೆ ಏನ್ ಬೇಡ ಅಂತ ದರ್ಶನ್ ಅವರು ಇನ್ ಬೆಳೆಸ್ಕೊಂಡು ಬೇಡ ಅನ್ನೋ ಉದ್ದೇಶ ಏನಕ್ಕೆ ಅಂದ್ರೆ ನಾವು ನ್ಯಾಯಾಲಯಕ್ಕೆ ಹೋಗೋದು ನೋಡಿ ಇವಾಗ ಇಷ್ಟು ಜನಕ್ಕೆ ಎಷ್ಟು ಜನಕ್ಕೆ ತೊಂದರೆ ಆಯ್ತು ಆ ತರ ಆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶ ದರ್ಶನ್ ಅವ್ರದ್ದು ಯಾವುದೇ ಕಾರಣಕ್ಕೂ ದರ್ಶನ್ ಉದ್ದೇಶ ಇಷ್ಟೇ ಇವಾಗ ನೋಡಿ ಇಲ್ಲಿ ಬಂದಿದ್ದೀವಿ ಎಷ್ಟು ಜನಕ್ಕೆ ಸಾರ್ವಜನಿಕ ತೊಂದರೆ ಆಯ್ತು ಅಂತ ಅಲ್ಲ ಇಡೀ ಬೆಂಗಳೂರಲ್ಲಿ ಈ ತರ ಎಷ್ಟೋ ನೂರಾರು ಬಾರ್ಗಳು ಒಂದು ಗಂಟೆ ಮೇಲೆ ನಡೆಸ್ತಾ ಇದ್ದಾರೆ ಯಾವ ಗ್ರಾಹಕರಿಗೆ ನೀವು ನೋಟಿಸ್ ಕರ್ಸ್ಕೊಂಡು ಸ್ಟೇಟ್ಮೆಂಟ್ ಮಾಡಿದ್ದೀರಾ ಅದನ್ನ ನೀವೆಲ್ಲ ಕೇಳ್ತಾ ಇಲ್ಲ ನೀವು ನೀವು ನನ್ನೇ ಪ್ರಶ್ನೆ ಮಾಡ್ತೀರಾ ಅದನ್ನ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನಾನು ಒಂದ್ ಗಂಟೆ ನಂತರ ನಾವು ಕೂತ್ಕೊಂಡಿದ್ದು ಊಟ ಮಾಡಿದ್ದು ತಪ್ಪು ಅನ್ನೋದಾದ್ರೆ ನಾವು ತಲೆ ಬಾಗಿಯ ಬಾಗ್ತೀವಿ ಎರಡನೇ ಮಾತಿಲ್ಲ ನಮಗೆ ಒಂದ್ ರೂಲ್ಸ್ ಇಲ್ಲ ಕಾಮನ್ ಮ್ಯಾನ್ ಒಂದ್ ರೂಲ್ಸ್ ಅಲ್ಲ ನಾವು ಕಾಮನ್ ಮ್ಯಾನೇ ಹೋರಾಟ ಮಾಡಲಿ ಅಲ್ಲ ಹೋರಾಟಕ್ಕೆ ಬಂದಿದ್ದೀವಿ ಅಲ್ಲ ನಿಮ್ಮ ಏನು ಅಲ್ಲಿಗೆ ನೀವು ಬರೀ ಪ್ರಶ್ನೆ ಮಾಡಿ ನೀವು ಒಂದ್ ಗಂಟೆ ನಂತರ ಆಗುತ್ತೆ ಊಟ ಮಾಡ್ತೀವಿ ಅಂತ ನಮಗೂ ಗೊತ್ತಿರಲಿಲ್ಲ ನಾವು ಒಂದ್ ಒಳಗೆ ಊಟ ಮಾಡಿ ಓಡಬೇಕು ಅಂತಾನೆ ಹೋಗಿದ್ದ ಅಲ್ಲಿ ಪಾರ್ಟಿ ಮಾಡಿಲ್ಲ ಪಾರ್ಟಿ ಅಲ್ಲ ಅದು ಊಟಕ್ಕೆ ರಿಕ್ವೆಸ್ಟ್ ಮಾಡಿ ಹೋಗಿದ್ ನಾವು ಅಲ್ಲಿ ಹೋದಾಗ ಅಡಿಗೆ ಅವರು ಅಡಿಗೆ ಕಮ್ಮಿ ಇದ್ರಿಂದ ಅವ್ರು ಲೇಟ್ ಮಾಡಿದ್ರು ಸೊ ಊಟ ಮಾಡ್ಕೊಂಡು ಹೋಗಿ ಅನ್ನೋದಕ್ಕೋಸ್ಕರ ಲೇಟ್ ಆಯ್ತು ಒಂದು ಗಂಟೆ ಮೇಲೆ ಡಿಲೇ ಆಗಿರೋದ್ರಿಂದ ನ್ಯಾಯ ನ್ಯಾಯಾಂಗದಲ್ಲಿ ಏನಿದೆ ನಾವು ತಡೆ ಬಾಕ್ತೀವಿ ಅದಕ್ಕೆ ಎಕ್ಸೈಸ್ ವೈಲೇಷನ್ ಇದೆ ಅಲ್ಲಾಗುತ್ತೆ ಅದು ಯಾರು ಬಂದಿಲ್ಲ ನಮ್ಮನ್ನ ಯಾರು ಬಂದು ಕೇಳಿಲ್ಲ ಯಾರು ನಮ್ಗೆ ಯಾರು ಬಂದಿಲ್ಲ ಯಾರು ಕರಲಿಲ್ಲ ಯಾರು ಕೇಳಲಿಲ್ಲ ಯಾರು ಬಂದಿಲ್ಲ ಯಾರು ನಮ್ಗತ್ರ ಯಾರು ಬಂದು ಕೇಳಿಲ್ಲ

ಆಟೋ ಬಂದ್ಬಿಟ್ರೆ ಕ್ಯಾಮ್ರಾಗೆ ರಾಜ ಒಳ್ಳೆ ಅನುಕೂಲ ಆಗೋಯ್ತದೆ ಸೈಪೋಲ್ ಆಡಿಯೋ ಬಂದಿಲ್ಲ ಯಾರಿಗೂ ಬಂದಿಲ್ಲ ರಾಜಣ್ಣ ರಾಜಣ್ಣ